ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಒಬ್ಬರು ಶಾಂತಿ ಎಂತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ರು. ಅವರ ಕಮೆಂಟ್ನ ವಿಚಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಅವರು ಕಮೆಂಟ್ನಲ್ಲಿ ಮಾಡಿರ್ತಕ್ಕಂಥ ವಿಷಯ ಏನಂದ್ರೆ, ಪಟೇಲ್ರಾಗಿರ್ಬೋದು ಅಥವಾ ಶಾನ್ಭೋಗ್ರಾಗಿರ್ಬೋದು, ಅವ್ರು ಕೇಳಿರ್ತಕ್ಕಂಥದ್ದು ಶಾನ್ಭೋಗ್ರ ಬಗ್ಗೆ, ಜಮೀನಿಗೆ ಸಂಬಂಧಪಟ್ಟಂತೆ. ಈ ಪಟೇಲ್ರು ಮತ್ತು ಶಾನ್ಭೋಗ್ರು ಯಾರಿರ್ತಾರೆ, ಅವ್ರು ಸ್ವಲ್ಪ ಸಾಮ್ಯತೆಯನ್ನೇ ಹೊಂದಿರ್ತಾರೆ. ಇಬ್ರು ಕೂಡ ಜಮೀನನ್ನ ಹೆಚ್ಚು ಪಡೆದಿರ್ತಾರೆ, ಊರ ಸ್ವಲ್ಪ ಪ್ರತಿಷ್ಠಿತ, ಗಣ್ಯ, ಹೆಸರುವಾಸಿ ಅಥವಾ ಮುಖ್ಯಸ್ಥ ಈ ಒಂದು ಸ್ಥಾನದಲ್ಲಿ ಇರ್ತಾರೆ. ಅಂತ ಕುಟುಂಬದವರು ಜಮೀನಿಗೆ ಸಂಬಂಧಪಟ್ಟಂತೆ ಜಮೀನಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಗೆ ಒಳಗಾಗಲು ಕಾರಣ ಏನು, ಅದಕ್ಕಿರ್ತಕ್ಕಂಥ ಪರಿಹಾರ ಏನು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಎಲ್ಲರಿಗೂ ಕೂಡ ಈ ವಿಷಯ ಬೇಕು ಅಂತ ಅಲ್ಲ, ಎಲ್ಲರಿಗೂ ಕೂಡ ಈ ವಿಷಯ ಬೇಡ ಅಂತ ಕೂಡ ಅಲ್ಲ. ಏಕೆಂದ್ರೆ ಯಾವ ಕುಟುಂಬ ಹಿಂದೆ ಪಟೇಲ್ರಾಗಿದ್ರು ಶಾನ್ಭೋಗ್ರಾಗಿದ್ರು ಅದೇನ್ ಕೆಲ ತಲೆಮಾರು ಅಥವಾ ಕೆಲ ಪೀಳಿಗೆಗಳು ಕಳೆದ ನಂತರ ಗೊತ್ತಾಗೋದಿಲ್ಲ. ಯಾವ ಪಟೇಲ್ ವರ್ಗ ಇರುತ್ತೆ, ಆ ಪಟೇಲ ವರ್ಗ ಹತ್ತು ಹಲವಾರು ಮಕ್ಕಳ ಜನ್ಮವನ್ನ ಪಡೆದುಕೊಂಡಿದ್ರೆ, ಅಂದ್ರೆ ಅವ್ರ ಕುಟುಂಬದಲ್ಲಿ ಮಕ್ಕಳು ಜಾಸ್ತಿ ಇದ್ರೆ, ಆ ಕುಟುಂಬದವರು ಹಿರಿಯರು ಇರ್ಬೇಕೋ ಕಿರಿಯರ್ ಪಟೇಲರಾಗ್ಬೇಕೋ, ಇದ್ರಲ್ಲೇ ಹೊಡೆದಾಟ ಆಡ್ಕೊಂಡು ಎಲ್ಲ ಡಿವೈಡ್ ಆಗಿರ್ತಾರೆ. ನಂತರದಲ್ಲಿ ಪಟೇಲ ಸ್ಥಾನ ಹೋಯ್ತು. ಶಾನ್ಭೋಗ್ರು ಯಾರು ಇರ್ತಾರೆ, ಶಾನ್ಭೋಗ್ರು ಕೂಡ ಅಷ್ಟೇ, ಮಕ್ಕಳು ಇತ್ಯಾದಿ ಆಗಿದ್ದಂಥ ಪಕ್ಷದಲ್ಲಿ ಅದು ಕೂಡ ಮುಂದುವರೆದಿಗೆ ಬಂದಿರುತ್ತೆ. ಕೊನೆಗೆ ಆ ಒಂದು ಸ್ಥಾನಮಾನ ಕೂಡ ಇರೋದು. ಈ ಪಟೇಲ ಸ್ಥಾನ ಮತ್ತು ಮುಖ್ಯಸ್ಥನ ಸ್ಥಾನ, ಶಾನುಭೋಗದ ಸ್ಥಾನ ಎಲ್ಲವೂ ಕೂಡ ಪೂರ್ವಕಾಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಪೂರ್ವಕಾಲದಲ್ಲಿ ಯಾವ ರೀತಿಯಾದಂತಹ ನ್ಯಾಯ ಇತ್ಯಾದಿಗಳೆಲ್ಲ ಆಗ್ತಾ ಇದ್ವು, ಆ ನ್ಯಾಯಗಳೆಲ್ಲವೂ ಕೂಡ ಹೆಚ್ಚಿನದಾಗಿ ಅವ್ರ ಎದುರಿಗೇನೆ ಆಗ್ತಾ ಇದ್ದಿದ್ದು. ಏನಾದ್ರೂ ಸಮಸ್ಯೆ ಆಯ್ತು ಅಂತ ಅಂದ್ರೆ ಪಟೇಲ್ರ ಹತ್ರ ಹೋಗೋರು. ಅಲ್ಲಿ ಕಟ್ಟೆ ಪಂಚಾಯಿತಿ, ಒಂದು ನ್ಯಾಯ ತೀರ್ಮಾನ ಮಾಡುವಲ್ವೋ ಒಂದು ಕಟ್ಟೆ. ಆ ಕಟ್ಟೆನಲ್ಲಿ ಕೂತ್ಕೊಂಡು ಇಲ್ಲಿ ಈಗ್ಲೂ ಕೂಡ ಏನೇನೋ ನಡೆಯುತ್ತೆ, ಬೇಕಾದಷ್ಟು ಮೋಸ. ನಾಲ್ಕು ಜನ ಕೂರ್ಸ್ಕೊಂಡು ಪಂಚಾಯಿತಿ ಮಾಡಿದ್ರೆ ಯಾರಿಗ್ ಬಲ ಬಲ ಜಾಸ್ತಿ ಇರುತ್ತೆ ಅವ್ರ ಕಡೆನೇ ನ್ಯಾಯ ಕೊಡೋದು ಜಾಸ್ತಿ. ಅಲ್ಲಿ ಸರಿ ತಪ್ಪು ನೋಡೋದು ಕಡಿಮೆ. ಬದಲಿಗೆ ಶಾನ್ಭೋಗ್ರು ಅಂದ್ರೆ ಯಾರು? ಮೋಹನ್ ಆ ಎಂಬತಕ್ಕಂಥವ್ರು ಕಮೆಂಟ್ ಮಾಡ್ತಾರೆ. ಶಾನ್ಭೋಗರು ಅಂತ ಅಂದ್ರೆ ಅಷ್ಟೇ, ಈ ಊರಲ್ಲಿ ಹೆಚ್ಚಿನದಾಗಿ ಹೆಚ್ಚಿನದಾಗಿ ಆಸ್ತಿಪಾಸ್ತಿಯನ್ನು ಕೂಡ ಹೊಂದಿರ್ತಾ ಇದ್ರು. ಒಂದು ಪಟೇಲರ ರೀತಿಯಾಗಿ ಕೂಡ ಅವರು ಕಾರ್ಯವನ್ನು ಕೂಡ ಮಾಡ್ತಾ ಇದ್ರು. ಕೆಲ ಸಂದರ್ಭದಲ್ಲಿ ಸಂದೇಶ ಇತ್ಯಾದಿಗಳನ್ನ ರವಾನೆ ಮಾಡ್ತಕ್ಕಂಥ ಒಂದು ರೀತಿಯಾಗಿ ಅಂಚೆಯ ರೀತಿಯ ಮುಖ್ಯ ಕೇಂದ್ರ, ಅವರುಗಳ ಮುಖಾಂತರ ಸಾಕಷ್ಟು ಕಾರ್ಯಾವಳಿಗಳು ಕೂಡ ಜಮೀನಿಗೆ ಸಂಬಂಧಪಟ್ಟಂತೆ, ಆ ಮನೆಗೆ ಸಂಬಂಧಪಟ್ಟಂತೆ ಕೂಡ ಕಾರ್ಯಗಳು ನಡೀತಾ ಇದ್ವು. ಈ ಶಾನ್ಭೋಗ್ರಿಗೆ ಇನ್ನೊಂದು ಸ್ಥಾನವನ್ನು ಕೂಡ ಕೊಡಲಾಗಿರುತ್ತೆ. ಈ ಜಮೀನಿಗೆ ಸಂಬಂಧಪಟ್ಟಂತೆ ಏನಿದ್ರೆ ಆ ಟೈಮಲ್ಲಿ, ಅದು ಬ್ರಿಟಿಷರ ಕಾಲದಲ್ಲಿ ಕಂದಾಯ ವಸೂಲಿಯನ್ನು ಮಾಡ್ತಕ್ಕಂಥದ್ದು, ಆ ಜೊತೆಗೆ ಕರ ವಸೂಲಿ ಅಂತ ಕೂಡ ಮಾಡ್ತಾ ಇದ್ರು. ಕಂದಾಯ ಕರ ಕರ ಅಂದ್ರೆ ಬೇರೆ, ಹೌದು. ಈಗ ಆ ಸಮಯದಲ್ಲಿ ಆ ಕಬ್ಬಿಣ ಇತ್ಯಾದಿ ಈ ತರ ಏನು ಅದನ್ನ ತಯಾರು ಮಾಡ್ತಾರಲ್ಲ, ಅವರಿಂದ ವಸೂಲಿ ಮಾಡ್ತಕ್ಕಂಥ ಕರನೇ ಬೇರೆ. ಯಾರು ಜಮೀನಲ್ಲಿ ಬೆಳೆ ಬೆಳೀತಾರೆ ಅವರಿಂದ ವಸೂಲಿ ಮಾಡ್ತಕ್ಕಂಥ ಕರ ಬೇರೆ. ಯಾರು ವೃತ್ತಿ ಇತ್ಯಾದಿಗಳನ್ನ ಮಾಡ್ತಾ ಇದ್ರು, ಎಲ್ಲಾದ್ರು ಸರ್ಕಾರಿ ಹುದ್ದೆಗಳಾಗಿರ್ಬೋದು, ವೃತ್ತಿ ಇತ್ಯಾದಿಯನ್ನ ಮಾಡ್ತಾ ಇದ್ರು, ಅವರಿಂದ ಕೂಡ ಕರ ವಸೂಲಿ ಮಾಡ್ತಕ್ಕಂಥದ್ದು ಬೇರೆ. ಈ ರೀತಿಯಾಗಿ ಕೆಲ ಸಮಯದಲ್ಲಿ ಶಾನ್ಭೋಗ್ರಿಗೂ ಕೂಡ ಈ ತರದ ಒಂದು ಕರ ವಸೂಲಿ ಮಾಡ್ತಕ್ಕಂಥದ್ದು ಮತ್ತು ಪತ್ರ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ದು, ಜಮೀನಿಗೆ ಸಂಬಂಧಪಟ್ಟಂತೆ ನ್ಯಾಯ ನಿರ್ಣಯವನ್ನು ಮಾಡ್ತಕ್ಕಂಥದ್ದು, ಕೆಲಸ ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದಿತ್ತು. ಯಾವಾಗ ಈ ಒಂದು ಬ್ರಿಟಿಷ್ ಹಂತ ಎಂಬತಕ್ಕಂಥದ್ದು ಹೋಯ್ತು, ಅದರ ನಂತರದಲ್ಲಿ ಏನಾಯ್ತು, ಅವರು ಹೆಚ್ಚಿನ ಜಮೀನು ಇತ್ಯಾದಿಗಳನ್ನ ಹೊಂದಿರ್ತಾ ಇದ್ರು. ಆಗ ಪಟೇಲ್ರ ಸ್ಥಾನ ಏನಿತ್ತು ಅದೇ ರೀತಿಯಾಗಿ ಶಾನ್ಭೋಗ್ರು ಕೂಡ ಆ ಒಂದು ಊರಲ್ಲಿ ಆ ಪಟೇಲ್ರ ಒಂದು ಸರಿಸಮಾನದ ಒಂದು ಸ್ಥಾನವನ್ನು ಕೂಡ ಇಟ್ಕೊಂಡಿರ್ತಾ ಇದ್ರು. ಯಾಕೆಂದ್ರೆ ಅವರಿಗೆ ಜಮೀನಿನ ವ್ಯವಹಾರಗಳು, ಕರ ವಸೂಲಿ ಇತ್ಯಾದಿ, ಹಂಚಿಕೆ ಇತ್ಯಾದಿ ಇದೆಲ್ಲ ಗೊತ್ತಿತ್ತು. ಹಾಗಾಗಿ ಅವ್ರು ಏನ್ ಮಾಡ್ತಾ ಇದ್ರು, ಅವ್ರನ್ನ ಮ್ಯಾಕ್ಸಿಮಮ್ ಆ ಈ ಒಂದು ಜಮೀನ್ ಲಿಟಿಗೇಷನ್ ಏನ್ ಸಮಸ್ಯೆಗಳು ಬರ್ತಾವ, ಸಮಸ್ಯೆಗಳ ನಿವಾರಣೆ ಮಾಡ್ಲಿಕ್ಕೋಸ್ಕರ ಅವ್ರ ಹತ್ರ ಹೆಚ್ಚಿನದಾಗಿ ಬರ್ತಾ ಇದ್ರು. ಈಗ ಅಂಚೆ ಮೂಲಕ ಏನು ಆ ವಿಷಯಗಳು, ವಿಚಾರಗಳು ಆ ಹೋಗೋದು ಬರೋದು ಅಂದ್ರೆ ರವಾನೆ ಆಗ್ತಕ್ಕಂಥದ್ದು, ಅಲ್ಲಿಂದ ಮಾಹಿತಿ ಪಡಿತಕ್ಕಂಥ ಕಾರ್ಯಗಳೇನ್ ನಡೀತಾವೆ, ಹಾಗೆ ಅವರು ಕೂಡ ಅದೇ ರೀತಿಯಾದಂಥ ಒಬ್ಬ ಒಬ್ರಾಗಿರ್ಬೋದು, ಹಲವು ಜನರಾಗಿರ್ಬೋದು ಇಟ್ಕೊಂಡು ಒಂದು ಪತ್ರ ಮುಖೇನ ಕಾರ್ಯಗಳನ್ನು ಕೂಡ ಮಾಡಿಸ್ತಾ ಇದ್ರು. ಇದರಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಏನಾಯ್ತು, ಇದರಲ್ಲಿ ನ್ಯಾಯದಾನ. ಈ ಶಾನ್ಭೋಗ ಕುಟುಂಬ, ಪಟೇಲ ಕುಟುಂಬ ಏನ್ ಮಾಡ್ತಾ ಇದ್ರು, ನ್ಯಾಯದಾನವನ್ನ ಮಾಡ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ರು. ಅದರಲ್ಲಿ ಎಷ್ಟು ಮೋಸ ಮಾಡಿರ್ತಿದ್ರು, ಎಷ್ಟು ಅನ್ಯಾಯ ಮಾಡಿರ್ತಿದ್ದರು, ಯಾರು ಕಣ್ಣೀರ್ ಹಾಕಿರ್ತಾರೋ, ಯಾರು ನೋವು ಅನುಭವಿಸಿ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿರ್ತಾರೋ, ಅದು ಒಂದು ಜನ್ಮದಿಂದ ಮತ್ತೊಂದು ಜನ್ಮದವರೆಗೂ ಕೂಡ ಕಾಡ್ತಾ ಇರುತ್ತೆ, ಬಾ ಬಾಧೆ ಆಗ್ತಾ ಇರುತ್ತೆ. ಮುನ್ನ ಮಾಡಿದ ಪಾಪ ಯಾರ ತರಗಂಟು ಈ ರೀತಿಯಾಗಿ ಇದ್ದೇ ಇರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಅದೇನು ಯಾರೊಬ್ಬರಿಗೂ ಕೂಡ ಅದು ಎಕ್ಸೆಪ್ಷನ್ಸ್ ಇರೋದಿಲ್ಲ, ಅಪವಾದ ಇರೋದಿಲ್ಲ. ಪ್ರತಿಯೊಬ್ರು ಕೂಡ ಮೊದಲು ಮಾಡಿರ್ತಕ್ಕಂತಹ ಕರ್ಮದ ಅಶುದ್ಧ ಫಲಗಳನ್ನ ಅವಶ್ಯವಾಗಿ ಅನುಭವಿಸ್ಲೇಬೇಕಾಗುತ್ತೆ.
ಅದನ್ನ ಮೀರಿ ನಡೀತಕ್ಕಂಥ ವಿಧಾನ ಇಲ್ಲ. ಯಾರು ಕಳ್ಕೊಂಡಿರ್ತಾರೆ ಅಶುದ್ಧತೆ ಎಲ್ಲವನ್ನ ಅವ್ರು ಪುನಃ ಹುಟ್ಟೋದಿಲ್ಲ. ಯಾರು ಹುಟ್ಟಿರ್ತಾರೆ ಏನಾದ್ರೂ ಒಂದು ಲೆಕ್ಕಾಚಾರವನ್ನ ಅವಶ್ಯವಾಗಿ ಭೂಮಂಡಲದ ಮೇಲೆ ತಂದಿರ್ತಾರೆ. ಹಾಗಾಗಿ ಯಾವುದೇ ಶಾನುಭೋಗ ಕುಟುಂಬ ಆಗಿರ್ಬೋದು, ಪಟೇಲ ಕುಟುಂಬ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಷ್ಟೇ ಆ ಸಂದರ್ಭದಲ್ಲಿ ಅಧಿಕಾರ ದುರ್ಬ ದುರುಪಯೋಗವನ್ನ ಮಾಡ್ಕೊಂಡಿರ್ತಾರೆ, ದುರ್ಬಳಕೆ ಮಾಡ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಸ್ತ್ರೀಯರನ್ನ ಶೋಷಣೆ ಮಾಡಿರ್ತಾರೆ, ಪುರುಷರನ್ನ ಅವ್ರ ಕುಟುಂಬ ಒಡೆಗಳ ಮೂಲಕ ಶೋಷಣೆಯನ್ನ ಮಾಡಿರ್ತಾರೆ, ಆಸ್ತಿ ಪಾಸ್ತಿ ಕಿತ್ಕೊಳ್ಳೋ ಮೂಲಕ ಶೋಷಣೆ ಮಾಡಿರ್ತಾರೆ. ಇನ್ನೊಬ್ರಿಗೆ ಆಸ್ತಿಯನ್ನ ಹಂಚಿಕೆ ಮಾಡ್ತಕ್ಕಂತ ಹೆಸರಲ್ಲಿ ಇರ್ತಕ್ಕಂಥವ್ರನ್ನ ಒಂದು ನೀರ್ ಪಾಲು ಮಣ್ ಪಾಲು ಅಂತ ಏನು ಬೈತಾ ಇರ್ತಾರೆ ಜನ, ಆ ನಮ್ಗೆ ಅನ್ನ ಆಹಾರ ನೀರು ನೀರು ಇದ್ದಂಗ್ ಮಾಡಿದ್ರು ಅಂತ ಹೇಳಿ ಕಿತ್ಕೊಳ್ತಕ್ಕಂಥದ್ದು, ದರ್ಪ ತೋರಿಸ್ತಕ್ಕಂಥದ್ದು, ಆ ಇತ್ಯಾದಿ ಕಾರ್ಯಗಳೆಲ್ಲವನ್ನು ಕೂಡ ಮಾಡಿರ್ತಾರೆ. ವಿಶೇಷವಾಗಿ ಈ ಕರ್ಮಗಳೇನಾಗುತ್ತೆ, ಒಂದು ಜನ್ಮದಲ್ಲಿ ಅವಧಿ ಮನುಷ್ಯನ ಆಯಸ್ಸು ಸಾಕಾಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ಮುಂದೆ ಮುಂದೆ ಬರ್ತಾ ಇರುತ್ತೆ. ಹಾಗೆ ಅವರ ಪೀಳಿಗೆಗಳು ಕೂಡ ಯಾರಿರ್ತಾರೆ, ಅವರು ಪೂರ್ವ ಜನ್ಮದಲ್ಲಿ ಏನೋ ಕರ್ಮ ಮಾಡಿರ್ಬೇಕು ಅಂತಿಲ್ಲ, ಆದ್ರೆ ಯಾವ್ದಾದ್ರು ಒಂದು ಲೆಕ್ಕಾಚಾರ ವಶಾತ್ ಆ ಒಂದು ಲೆಕ್ಕಾಚಾರ ವಶಾತ್ ಅವ್ರ ಕುಟುಂಬದಲ್ಲಿ ಹುಟ್ಟತಕ್ಕಂಥದ್ದಿರುತ್ತೆ. ಏನಾದ್ರೂ ಒಂದು ಕರ್ಮಫಲದ ಅನುಸಾರ ಬಂದಂತವನು ಆಗ್ಲೇಬೇಕು. ಈಗ ಯಾವ ಹೆಣ್ಣಾಗ್ಲಿ ಗಂಡಾಗ್ಲಿ ಬಂದಂತಹ ಪಕ್ಷದಲ್ಲಿ ಅವರ ಕುಟುಂಬ ವರ್ಗದಲ್ಲಿ ಆಸ್ತಿ ಪಾಸ್ತಿ ಬಂದಿದ್ರೆ ಇವ್ರು ಈ ಕರ್ಮ ಮಾಡ್ಯಾರೆ ಈ ಕರ್ಮ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅಣ್ಣನಿಗೊಂದು ಹೆಚ್ಚು ಆಸ್ತಿ ತಮ್ಮನಿಗೊಂದು ಹೆಚ್ಚು ಆಸ್ತಿ ಏನಿಲ್ಲ. ಕಾನೂನು ರೀತಿಯಾಗಿ ಎಲ್ಲರೂ ಕೂಡ ಸಮಾನ ಆಸ್ತಿ ಸಮಾನ ಪಾಲನ್ನ ಪಡ್ಕೊಂಡೇ ಪಡ್ಕೊಳ್ತಾರೆ. ಹಾಗೆಯೇ ಶಾನ್ಭೋಗ್ರ ಕಾಲದಲ್ಲಾಗಿರ್ಬೋದು, ಪಟೇಲರ ಕಾಲದಲ್ಲಾಗಿರ್ಬೋದು, ಯಾವುದೇ ಒಬ್ಬ ಆ ಆ ಸಮಯದಲ್ಲಿ ಇನ್ನೊಂದು ವರ್ಗ ಕೂಡ ಇತ್ತು. ಏನು ಶಾರೀರಿಕವಾಗಿ ಗಟ್ಟಿ ಇರ್ತಕ್ಕಂಥ ವ್ಯಕ್ತಿಗೆ ಏನೋ ಹೇಳ್ತಾ ಇದ್ರು ಅವರು, ಆ ಪೈಲ್ವಾನ್ ಅಂತ ಕರಿತಾ ಇದ್ರು. ಅವರು ಕೂಡ ಅದೇ ರೀತಿಯಾದಂಥ ಆಚರಣೆಯನ್ನ ಮಾಡ್ತಾ ಇದ್ರು. ಜಮೀನನ್ನು ಹೊಂದಿರೋರು, ಜನನೂ ಹೊಂದಿರೋರು, ಎರಡ್ ಜನ ಮೂರ್ ಜನ ನಾಲ್ಕೈದು ಜನ ಹೆಂಡ್ತಿನೂ ಹೊಂದಿರೋರು, ಆ ಮಕ್ಳುನು ಅಷ್ಟೇ ಹೊಂದಿರೋರು. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ರು, ಈ ತರ ಆಸ್ತಿ ಕಬಳಿಸ್ತಕ್ಕಂಥದ್ದು ಇಂಥದ್ದೆಲ್ಲ ಕೂಡ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಏನು ಕಬಳಿಸ್ಲಿಲ್ಲ, ಇಲ್ಲ ದೈವದ ಅನುಗ್ರಹದಿಂದಾನೇ ಕಾರ್ಯವನ್ನ ಮಾಡಿದ್ರು ಅಂದ್ರು ಕೂಡ ಯಾವ್ದಾದ್ರು ತಾರತಮ್ಯ ಆಗಿದ್ರೆ, ಮೋಸ ಆಗಿದ್ರೆ, ವಂಚನೆ ಆಗಿದ್ರೆ ಆ ಸಮಯದ್ದು ಮುಂದಿನ ಜನ್ಮ ಜನ್ಮದವರೆಗೂ ಕೂಡ ಬರ್ತಾ ಇರುತ್ತೆ. ಅವ್ರ ಕುಟುಂಬ ವರ್ಗದಲ್ಲಿ ಹೇಗೆ ಮಕ್ಕಳು ಕಡಿಮೆ ಅದೃಷ್ಟ ತಂದಿರ್ಲಿ, ಹೆಚ್ಚಿನ ಅದೃಷ್ಟ ತಂದಿರ್ಲಿ, ಅವರು ಒಳ್ಳೆಯವರಾಗಿರ್ತಾರೋ ಕೆಟ್ಟವರಾಗಿರ್ತಾರೋ, ಸಮಾನ ಹಿಸ್ಸೆ ಹೇಗ್ ಬಂದ್ಬಿಡುತ್ತೆ ಜಮೀನು ಮನೆ ಆಸ್ತಿ ಪಾಸ್ತಿ ಕಾನೂನಾತ್ಮಕವಾಗಿ. ಹಾಗೆ ಕರ್ಮಫಲಗಳು ಅಷ್ಟೇ. ನೀವು ಆ ಮನುಷ್ಯ ಪೂರ್ವ ಜನ್ಮದಲ್ಲಿ ಒಳ್ಳೆಯವನಿದ್ನೋ ಕೆಟ್ಟವನಿದ್ನೋ, ಅವನು ಈ ಜನ್ಮದಲ್ಲಿ ಕಡಿಮೆ ಕಷ್ಟ ಅನುಭವಿಸ್ಲಿಕ್ಕೆ ಬಂದಿದ್ದಾನೋ ಹೆಚ್ಚು ಕಷ್ಟ ಅನುಭವಿಸ್ಲಿಕ್ಕೆ ಬಂದಿದ್ದಾನೋ, ಆದ್ರೆ ಪೂರ್ವ ಜನ್ಮದ ಏನಿರುತ್ತೆ ಆ ಇಲ್ಲಿ ಒಂದು ಲೆಕ್ಕಾಚಾರದ ನಿಮಿತ್ತ ಬಂದ್ಮೇಲೆ ಕಡಿಮೆನೆ ತಪ್ಪು ಮಾಡಿರ್ಲಿ ಅಥವಾ ಮಾಡ್ದೇನೆ ಇರ್ಲಿ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಆಸ್ತಿ ಹೇಗೆ ಸಮಾನವಾಗಿ ಬರುತ್ತೋ ಹಾಗೆ ಕರ್ಮ ಕರ್ಮ ಅಶುದ್ಧ ಕರ್ಮದ ಫಲಗಳು ಕೂಡ ಹಾಗೆ ಬರುತ್ತೆ. ಆ ಕಾರಣದಿಂದ ಕಷ್ಟ ಕಾರ್ಪಣ್ಯಗಳಾಗ್ತಕ್ಕಂಥದ್ದು, ಜಮೀನಿಗೆ ಸಂಬಂಧಪಟ್ಟಂತೆ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಹೆಣ್ಮಕ್ಳಿಗೆ ಜಮೀನೇ ಸಿಗೋದಿಲ್ಲ, ಗಂಡ್ಮಕ್ಳಿಗೂ ಕೂಡ ಇದ್ದಂಥ ಪಕ್ಷದಲ್ಲೂ ಕೂಡ ಅದನ್ನ ಹಂತ ಹಂತವಾಗಿ ಮಾರ್ಕೊಂಡ್ ಬರ್ತಾನೆ, ಮಾರ್ಕೊಂಡ್ ಬರ್ತಾ ಇರ್ತಾರೆ. ಹಾಗೆ ಆ ಜಮೀನ್ ಕೂಡ ಮಕ್ಳು ಮೊಮ್ಮಕ್ಳು ಅನ್ನೋದ್ರೊಳಗಡೆ ಸ್ವಲ್ಪನೂ ಕೂಡ ಉಳಿಯೋದಿಲ್ಲ. ಯಾವ್ದಾದ್ರು ನಗರ ಪಟ್ಟಣ ಪ್ರದೇಶ ಈ ರೀತಿಯಾಗಿ ವಲಸೆ ಹೋಗಿ ಅವ್ರ ಜೀವನಕ್ಕೂ ಕೂಡ ಕಷ್ಟಪಡ್ತಕ್ಕಂಥ ಸಂದರ್ಭಗಳು ಬರ್ತಾ. ಒಂದು ಟೈಮಲ್ಲಿ ಶಾನ್ಭೋಗ ಕುಟುಂಬ, ಒಂದು ಟೈಮಲ್ಲಿ ಪಟೇಲರ ಕುಟುಂಬ, ಒಂದು ಟೈಮಲ್ಲಿ ಕುಬೇರ ಕುಟುಂಬ, ಆ ಒಂದು ಎರಡು ಪೀಳಿಗೆ ಕಳೆದ ನಂತರ ಜವಾನರ ಸ್ಥಿತಿಗತಿ ಬಂದಿರುತ್ತೆ. ಅಂದ್ರೆ ಅವ್ರಿಗೂ ಕೂಡ ಈಗ ಸ್ಯಾಲ್ರಿ ಇದೆ ತುಂಬಾ ಚೆನ್ನಾಗಿ ಸರ್ಕಾರದಲ್ಲಿ. ಆದ್ರೆ ಹಿಂದಿನ ಕಾಲಕ್ಕೆ ನೋಡ್ಬೇಕಂದ್ರೆ ಕನಿಷ್ಠ ಸಂಬಳ ಇತ್ತು. ಆ ಸಾಕಷ್ಟು ಸಮಸ್ಯೆಗೆ ಒಳಗಾಗ್ತಕ್ಕಂತಹ, ಈಗಿನ ಆ ಒಂದು ಪದ ಬಳಸ್ಬೇಕಂದ್ರೆ ಸಮಸ್ಯೆಗೆ ಒಳಗಾಗ್ತಕ್ಕಂಥ ಸ್ಥಿತಿಗೆ ಬರ್ತಾರೆ. ಅವರ ಜೀವನಕ್ಕೂ ಕೂಡ ಶ್ರಮಿಕ ಜೀವನವನ್ನ ಆಶ್ರಯಿಸಿ ಜೀವನವನ್ನ ಮಾಡ್ತಕ್ಕಂಥ ಬರುತ್ತೆ. ಅಷ್ಟು ಸರಳವಾಗಿ ಅರ್ಜನೆ ಇತ್ಯಾದಿ ಕೂಡ ಇದನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಅಂತಹ ಒಂದು ಕಷ್ಟ ಕಾರ್ಪಣ್ಯಗಳು ಈಗಿನ ಸಮಯಕ್ಕೆ ಸರ್ಕಾರದ ಯಾವುದೇ ಒಂದು ಸಂಬಳ, ಯಾವುದೇ ಒಂದು ವಿಧಾನ, ಯಾವುದೇ ಒಂದು ಹುದ್ದೆನಲ್ಲಿದ್ರು ಕೂಡ ಕನಿಷ್ಠ ಸಂಬಳ ಏನಿಲ್ಲ, ಎಲ್ಲ ಕೂಡ ಚೆನ್ನಾಗಿರ್ತಾರೆ, ಅದರಲ್ಲಿ ಎರಡು ಮಾತನೇ ಮಾತಿಲ್ಲ. ಆದ್ರೆ ಹಿಂದಿನ ಕಾಲಕ್ಕೆ ನೋಡ್ಬೇಕಂದ್ರೆ ಆಗ ಕನಿಷ್ಠ ಆ ಸಂಬಳ ಆದಾಯ ಇರ್ತಾ ಇತ್ತು ಕೆಲ ಹುದ್ದೆಗಳಿಗೆ. ಆದ್ರೆ ಈಗ ಹಾಗಲ್ಲ. ಯಾಕೆ ಕಷ್ಟ ಕಾರ್ಪಣ್ಯ, ಅದಕ್ಕೆ ಪರಿಹಾರ ಏನು ತಿಳಿಸಿ ಅಂದ್ರೆ ಇರ್ತಕ್ಕಂಥದ್ದು ಒಂದೇ ವಿಧಾನ. ಆ ಸಂದರ್ಭದಲ್ಲಿ ಅವಶ್ಯವಾಗಿ ನಿಮ್ಮ ಮನೆಯಲ್ಲಿ ಲಿಟಿಗೇಷನ್ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಆಗಿದ್ರೆ ನೀವು ಗಮನಿಸಿ, ನಿಮ್ಮ ಕುಟುಂಬ ವರ್ಗದವ್ರು ಯಾರಾದ್ರೂ ಪಟೇಲ್ಕೆ ಮಾಡಿದ್ರು, ಶಾನ್ಭೋಗ ಸ್ಥಾನವನ್ನು ಮಾಡಿದ್ರು, ಅಥವಾ ಈಗ ನಾನು ಮೊದಲೇ ಹೇಳಿದ್ನಲ್ಲ, ಏನು ಒಂಥರ ಶರೀರದಲ್ಲಿ ಬಲಾಢ್ಯರಾಗಿ ಇತ್ಕೊಂಡು ಕಾರ್ಯವನ್ನು ಮಾಡ್ತಾರೆ ಊರು ಜನರೆಲ್ಲ, ಅದ್ರಲ್ಲಿ ಕೆಲವು ಜನ ಒಗ್ಗೂಡ್ಸ್ಕೊಳ್ಳೋದು, ಅವರೇ ಪಂಚಾಯಿತಿ ಮಾಡೋದು, ಅವರೇ ಇದ್ ಮಾಡೋದು, ಇಂಥ ಕಾರ್ಯಗಳನ್ನ ಮಾಡಿ ಅನ್ಯಾಯ ಮೋಸ ಮಾಡಿದ್ರೆ ಅವಶ್ಯವಾಗಿ ನಿಮ್ಮ ಪಿತೃವರ್ಗ ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೆ ಶಾಸ್ತ್ರ ಕೇಳಿಸಿ, ಯಾವ ದೇವರಲ್ಲಿ ಬೇಕಾದ್ರೆ ಪ್ರಸಾದ ಕೇಳಿಸಿ, ಅವರ ಕುಟುಂಬ ವರ್ಗದ ಯಾವುದು ಆಸ್ತಿ ಪಾಸ್ತಿಗಳ್ಕೊಂಡು ಆ ಶ್ರಮಿಕ ಜೀವನಕ್ಕೆ ಒಳಪಡ್ತಾ ಇರ್ತಾರೆ ಅಥವಾ ಹೋಗಿರ್ತಾರೆ, ಅವರ ಪಿತೃಗಳು ಅವಶ್ಯವಾಗಿ ಸಮಸ್ಯೆ ಬಾಧೆನಲ್ಲಿ ಇರ್ತಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿರೋದಿಲ್ಲ, ಅವರ ಆತ್ಮಗಳೆಲ್ಲ ಕೂಡ ಅಲಿತಾ ಇರುತ್ತೆ, ಮತ್ತೆ ಅವರು ಆತ್ಮಗಳು ಕೂಡ ಕಷ್ಟಕಾರ್ಪಣ್ಯಕ್ಕೆ ಒಳಗಾಗಿರ್ತಾರೆ. ಹಾಗೆ ತಾಂತ್ರಿಕ ಮಾಂತ್ರಿಕ ಬಾಧೆಗಳು ಕೂಡ ನಿಮ್ಮ ಮೇಲೆ ಜರುಗಿರ್ತಾವೆ, ಯಂತ್ರ ಮಂತ್ರ ತಂತ್ರಗಳು ಆಗಿರ್ತವೆ, ಕರ್ಮ ಅಶುದ್ಧ ಆಗಿರ್ತವೆ, ಗ್ರಹಗತಿಗಳ ದೃಷ್ಟಿ ಚೆನ್ನಾಗಿರೋದಿಲ್ಲ, ಕುಟುಂಬ ವರ್ಗದ ಆ ನೆಲದ ಮಹಿಮೆ ಅಂತ ಏನ್ ಕರೀತಾರೆ, ನಿಮ್ಮ ಕುಟುಂಬ ವರ್ಗದ ಪೂರ್ವಜರು ಇದ್ದ ಮಹಿಮೆ, ಮನೆಯ ನೆಲದ ಸ್ಥಿತಿ ಅಶುಚಿ ಅಶುಚಿತ್ವದಿಂದ ಕೂಡಿರುತ್ತೆ, ಆತ್ಮದ ಹಾವಳಿಗಳಿಂದ ಕೂಡಿರುತ್ತೆ. ಆ ಮಣ್ಣು ನೆಲ ಏನಾಗಿರುತ್ತೆ, ಅದು ಕಳಂಕ ಯುಕ್ತವಾಗಿರುತ್ತೆ, ಕಳಂಕರಹಿತವಾಗಿರೋದಿಲ್ಲ. ಅದರಿಂದ ಏನಾಗುತ್ತೆ, ಜಮೀನು, ಮನೆ, ಆಸ್ತಿ, ಹಣ ಇತ್ಯಾದಿಗಳು ಕುಟುಂಬ ವರ್ಗದ ಪೀಳಿಗೆಗಳಿಗೆ ಲಭ್ಯ ಆಗ್ಲಿಕ್ಕೆ ಆಗೋದಿಲ್ಲ. ಆಗ ಅವ್ರು ಏನ್ ಮಾಡ್ತಾರೆ, ಯಾವುದು ಹಾನಿಕಾರಕ, ಆಗ ಅವರ ದೇಹದಲ್ಲಿರ್ತಕ್ಕಂಥ ಜೀವಕ್ಕೆ ಬಾಧೆಯನ್ನು ನೀಡ್ತಾ ಇರುತ್ತೆ. ಅದರಿಂದಾಗಿ ಜೀವಕ್ಕೆ ಬಾಧೆ ನೀಡುವಾಗ ಅದು ಅದನ್ನು ಉಳಿಸ್ಕೊಳ್ಳಿಕ್ಕೂ ಶ್ರಮ ಪಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಅದನ್ನ ಪ್ರಗತಿಯನ್ನ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಆಗೇನ್ ಮಾಡುತ್ತೆ, ಆಸ್ತಿ ಪಾಸ್ತಿಗಳೆಲ್ಲ ಲಿಟಿಗೇಷನ್ ಇತ್ಯಾದಿ, ಅಥವಾ ರೋಗ ರುಜಿನಿ ಅವ್ರ ಕುಟುಂಬ ವರ್ಗದವ್ರಿಗೆ ಬಂದು ಕಷ್ಟ ಕಾರ್ಪಣ್ಯಗಳಿಗೆ ಬಂದು ಸಾಲ ಮಾಡ್ತಾರೆ, ಯಾವ್ದಾರು ಒಂದು ವ್ಯವಹಾರ ಮಾಡ್ಬೇಕಂದ್ರೆ ಅದನ್ನ ತೀರ್ಸೋಕೆ ಆಗೋದಿಲ್ಲ. ಆ ಟೈಮಲ್ಲಿ ಪ್ರಾಪರ್ಟಿನ ಮಾರ್ಟ್ಗೇಜ್ ಮಾಡ್ತಾರೆ, ಬ್ಯಾಂಕ್ ಅವ್ರು ಮಾಡ್ತಾರೋ, ಕೋರ್ಟ್ ಅವ್ರು ಮಾಡ್ತಾರೋ, ಜನ ಮಾಡಿಸ್ತಾರೋ, ಯಾರಾದ್ರೂ ಏನಾದ್ರೂ ಒಂದು ಮಾಡಿಸಿ ಅವರ ಹಣ, ಐಶ್ವರ್ಯ, ಆಸ್ತಿ ಪಾಸ್ತಿ ಇಲ್ದಂತೆ ಆಗತ್ತೆ. ಇಂಥ ಎಲ್ಲಾ ಕುಟುಂಬ ವರ್ಗದಲ್ಲೂ ಕೂಡ ಅಷ್ಟೇ, ಅವರ ನಿಮ್ಮ ಪಿತೃಗಳು ಎರಡನೇ ಮಾತಾಡೋಂಗಿಲ್ಲ, ನಿಮ್ಮ ಪಿತೃಗಳು ತಲೆಮಾರಿನಿಂದ ತಲೆಮಾರುವರೆಗೂ ಕೂಡ ಅವರು ಆತ್ಮ ಶಾಂತಿಯಿಂದ ಇರೋದಿಲ್ಲ, ಅವರ ಆತ್ಮ ಕಷ್ಟಕಾರ್ಪಣ್ಯ.
ಒಳಗಾಗಿ ಅಲ್ದಾಡ್ತಾ ಇರುತ್ತೆ. ಇಲ್ಲ ಅವ್ರೇನಾದ್ರೂ ನಿಮ್ಮ ಮನೆಯ ಯಾರ್ದಾರು ದೇಹದಲ್ಲೇ ಬಂದು ಸೇರ್ಕೊಂಡಿರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ತಾಂತ್ರಿಕರು ಅವರನ್ನ ಬಂಧಿಸಿ ನಿಮ್ಮ ಕುಟುಂಬದಲ್ಲೇ ಬಿಟ್ಟಿರ್ಬೋದು. ಅಷ್ಟೇ ಯಾಕೆ, ಈವನ್ ನಿಮ್ಮ ಮನೆಯ ನಾಯಿನಲ್ಲೂ ಬಿಟ್ಟಿರ್ಬೋದು, ನಿಮ್ಮ ಮನೆಯ ಜನರಲ್ಲೂ ಬಿಟ್ಟಿರ್ಬೋದು, ಬೇರೆ ಕಡೆನೂ ಕೂಡ ಬಿಟ್ಟಿರ್ಬೋದು, ಅದು ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ನಿಮ್ಮ ಪಿತೃಗಳು ಅವಶ್ಯವಾಗಿ ಕಷ್ಟಕಾರ್ಪಣ್ಯದಲ್ಲಿ ಇರ್ತಾರೆ. ಪರಿಹಾರ ಏನು ಅಂತ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಯಾವ ರೀತಿಯಾದಂಥ ಆಚರಣೆ ಮಾಡಿದ್ರೆ ಅವ್ರು ಸತ್ತಾಗ ಅನ್ನೋದನ್ನ ನೋಡಿ, ಸತ್ತ ನಂತರ ಯಾವ ರೀತಿಯ ಆಚರಣೆ ಮಾಡಿದಿರಿ ಅಂತ ನೋಡಿ. ಅವಶ್ಯವಾಗಿ ಆ ಗಯ ದೂರ ಇದೆ, ಆ ಯೋಗ್ಯವಾಗಿರ್ತಕ್ಕಂಥವ್ರು ನಿಮ್ಗೆ ಏನಾದ್ರು ಸಿಕ್ಕಿದಂಥ ಪಕ್ಷದಲ್ಲಿ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥದ್ದು, ಅವರ ಆತ್ಮಕ್ಕೆ ಶಾಂತಿ ಆ ಇದು ಕರುಣಿಸೋದಿಕ್ಕೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಹಾಗೆ ಹೋಮ ಹವನವನ್ನು ಮಾಡಿಸ್ತಕ್ಕಂಥದ್ದು, ಇಷ್ಟು ಮಾತ್ರ ಮಾಡಿದ್ರೆ ಸಾಲದು. ಅವರ ಅವ್ರ ಅದನ್ನು ಕೂಡ ಮಾಡ್ಬೇಕು. ಅವರ ಕರ್ಮ ಅಶುದ್ಧಗಳೇನಾಗಿರುತ್ತೆ, ನಿಮ್ಮ ಪೂರ್ವಜರ ಅಶುದ್ಧ ಕರ್ಮಗಳು, ಆ ಅಶುದ್ಧ ಕರ್ಮಗಳನ್ನ ತೊಳೆಯಲು ಅಂತ ಅದಕ್ಕೆ ಪ್ರತ್ಯೇಕವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ದಾನ ಧರ್ಮ ಇತ್ಯಾದಿಗಳು, ಪೂಜೆ ಕೈಂಕರ್ಯಗಳು ಇದನ್ನ ಅವಶ್ಯವಾಗಿ ನಿಮಗೆ ಒಂದು ಹೊತ್ತು ಆಹಾರಕ್ಕೆ ಇದ್ರು ಇನ್ನೆರಡು ಹೊತ್ತಿನ ಆಹಾರನಾದ್ರೂ ಉಳಿಸಿ ಅಂತ ಸಂದರ್ಭದಲ್ಲಿ ಅದು ದಾನ ಧರ್ಮ ಇತ್ಯಾದಿ ಪೂಜೆ ಕೈಂಕರ್ಯಗಳನ್ನ ಅವಶ್ಯವಾಗಿ ಮಾಡ್ಬೇಕು. ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಅವರ ಅಶುದ್ಧ ಕರ್ಮಗಳು ಕಳೀತಾ ಬರುತ್ತೆ. ಯಾವ್ದಾದ್ರು ಆತ್ಮಗಳಿಗೆ ಬಾಧೆ ಆಗಿ ಅವು ಏನು ನಿಮ್ಮ ಹಿಂದೆ ಬಿದ್ದಿರ್ತಾವೆ ಸಮಸ್ಯೆ ಕೊಡ್ಲಿಕ್ಕೆ, ಅದು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಒಂದ್ ಆ ರೀತಿಯಾದಂತ ಆಚರಣೆಗಳ ಮೇಲೆ ನಿರ್ಧರಿಸಿರುತ್ತೆ. ಅವಶ್ಯವಾಗಿ ಇದು ಪರಿಹಾರ ಆಗೋದಿಲ್ಲ ಅಂತ ನೀವು ತಿಳ್ಕೊಬೇಡಿ, ಪರಿಹಾರ ಆಗುತ್ತೆ. ಆದ್ರೆ ದೀರ್ಘಕಾಲ ಆಗಿದ್ರೆ ನಿಮ್ಮ ಆ ತಂದೆ ಅಥವಾ ಅಜ್ಜ ತಾತ ಅವರ ಲೇಡೀಸ್ ಯಾರ್ಯಾರು ಇರ್ತಾರೆ, ಹಿಂಗೆ ಕುಟುಂಬ ವರ್ಗದ ಆತ್ಮಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಕಷ್ಟಪಟ್ಟಿರ್ತಾರೆ ಅವ್ರನ್ನೆಲ್ಲ ಹೊರ ತೆಗೆಯೋದಿಕ್ಕೆ, ಅಲ್ಲಿಂದ ಆ ಕಷ್ಟಕಾರ್ಪಣ್ಯಗಳಿಂದ ಮುಕ್ತ ಮಾಡ್ಲಿಕ್ಕೆ, ಅವ್ರಿಗೆ ಶಾಂತಿ ಕೊಡ್ಲಿಕ್ಕೆ ನೀವು ಎಷ್ಟೆಷ್ಟು ಶ್ರಮ ಪಡ್ಬೇಕು ಅಷ್ಟು ಶ್ರಮ ಪಟ್ರೆ ಅವ್ರಿಗೆ ಅನುಕೂಲ ಆದ್ರೆ ನಿಮ್ ನೀವು ನಿಮ್ಮನ್ನ ನೀವು ಕನ್ನಡಿನಲ್ಲಿ ನೋಡ್ಕೊಂಡು ಸಾಕು. ಅಂದ್ರೆ ನಿಮ್ಮ ಜೀವನನೇ ನಿಮ್ಗೊಂದು ಚಿತ್ರಣ. ನಿಮ್ಮನ್ನೇ ನೀವು ನೋಡ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗ್ತಾ ಬರ್ತಾ ಇದ್ರೆ ಅವರು ಕೂಡ ಕಷ್ಟಕಾರ್ಪಣ್ಯಗಳಿಂದ ಹೊರಗಡೆ ಬರ್ತಾ ಇದ್ದಾರೆ ಅಂತ ಅಷ್ಟ. ನೀವಿನ್ನೂ ಬಾಧೆ ವೇದನೆಯಲ್ಲೇ ಇದ್ರೆ ಅವ್ರು ಇನ್ನೂ ಕಷ್ಟಕಾರ್ಪಣ್ಯಗಳಲ್ಲೇ ಇದ್ದಾರೆ ಅಂತ ಅರ್ಥ. ಅದಕ್ಕೆ ಸಂಬಂಧಪಟ್ಟಂತೆ ದೈವಿಕ ಆಚರಣೆಯನ್ನು ಮಾಡ್ಬೇಕು. ವಿಶೇಷವಾಗಿ ಅವರ ಅಶುದ್ಧ ಕರ್ಮಗಳನ್ನ ತೊಳಿತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಧಾರ್ಮಿಕ ಕಾರ್ಯಗಳನ್ನ ಅವಶ್ಯವಾಗಿ ಮಾಡ್ಬೇಕು. ಈ ರೀತಿಯಾಗಿ ಕಾರ್ಯಗಳನ್ನ ಮಾಡೋದ್ರಿಂದ ಏನಾಗುತ್ತೆ ಅಂತ ಸಂದರ್ಭದಲ್ಲಿ ದೋಷಗಳೆಲ್ಲ ಕೂಡ ನಿವಾರಣೆ ಆಗ್ತಾ ಬರ್ತಾವೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥದ್ದು ಒಂದೇ ಮಾರ್ಗ, ದೈವಿಕ ಮಾರ್ಗಗಳನ್ನೇ ಅನುಸರಿಸ್ಬೇಕು. ಪಶ್ಚಾತ್ತಾಪಕ್ಕೆ ಸಂಬಂಧಪಟ್ಟಂತೆ ಅವರಿಂದ ಆಗಿರ್ತಕ್ಕಂಥ ಅಶುದ್ಧ ಕರ್ಮಗಳನ್ನ ಒಂದು ಪರಿಹಾರಕ್ಕಾಗಿ ಏನೇನು ನಿಮ್ಮ ಆ ಕುಟುಂಬದಲ್ಲಿ ಅಥವಾ ನಿಮ್ಮ ಕುಲದಲ್ಲಿ ಅಥವಾ ನಿಮ್ಮ ಧರ್ಮದಲ್ಲಿ ಏನೇನು ಆಚರಣೆಗಳಿರ್ತವೆ ಅದಕ್ಕೆ ಸಂಬಂಧಪಟ್ಟಂತೆ ಕೇಳಿಸ್ಕೊಳ್ಳಿ. ಒಬ್ಬೊಬ್ಬ ಕುಟುಂಬದಲ್ಲಿ ಒಂದೊಂದು ರೀತಿಯಾಗಿರ್ತಾವೆ. ಹಾಗಾಗಿ ನೀವು ಕೇಳಿಸ್ಕೊಂಡಂತ ಪಕ್ಷದಲ್ಲಿ ಏನಾಗುತ್ತೆ, ಅಲ್ಲಿ ಇನ್ನ ಪಾಯಿಂಟ್ಸ್ಗಳು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಏನು ಯಾವ ರೀತಿಯಾಗಿ ಮಾಡಿದ್ರೆ, ಹಿಂದೆಲ್ಲ ಯಾವ ರೀತಿ ಮಾಡ್ತಾ ಇದ್ರು, ಈಗೇನ್ ಮಾಡ್ಬೇಕು, ನಿಮ್ಮ ಕುಲದೇವ್ರು ಯಾರು, ಮನೆ ದೇವ್ರು ಯಾರು, ಇದೆಲ್ಲ ಕೂಡ ನೀವು ಪರಿಶೀಲನೆ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ ಲಭ್ಯ ಆಗುತ್ತೆ. ಅದರ ಪ ಪರಿಹಾರನೂ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ಅವ್ರಿಗೆ ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ, ಮಾಟಮಂತ್ರದ ಅಂತ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನೇ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದ ಅಂತ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಅವ್ರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ.
ಹಾಗೆ ಆಯಿಲ್ ಕೂಡ ಲಭ್ಯತೆ, ಪ್ರತಿ ತಲೆ ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.